ಯೂಟ್ಯೂಬಲ್ಲಿ ಒಬ್ಬರು ಪ್ರಶ್ನೆ ಮಾಡಿದರು, ಭಯ, ಆತಂಕ, ಹೃದಯ ಜಾಸ್ತಿ ಹೊಡ್ಕೊಳ್ಳೋದು, ಮೈಯೆಲ್ಲ ಬೆವರೋದು, ಈ ರೀತಿ ಯಾಕಾಗುತ್ತೆ, ಇದರಿಂದ ಹೇಗೆ ಹೊರಗೆ ಬರೋದು ಅಂತ ಕೇಳಿದರು. ಇದು ತುಂಬ ತುಂಬಾ ಅದ್ಭುತವಾದ ಒಂದು ಅಬ್ಸರ್ವೇಷನ್ ಅಂತಲೇ ಹೇಳ್ಬೋದು. ನೋಡಿ, ಈ ಥರ ತಮ್ಮನ್ನೇ ತಾವು ಅಬ್ಸರ್ವ್ ಮಾಡ್ಕೊಳ್ಳೋದಿದೆಯಲ್ವಾ, ಇದು ಎಲ್ಲರೂ ಮಾಡೋದಿಲ್ಲ, ಕೆಲವೊಬ್ಬರು ಮಾತ್ರ. ಇವಾಗ ನಮ್ಮ ಸ್ಥಿತಿ ಹೇಗಿದೆ, ನಮ್ಮ ಭಾವನೆಗಳು ಹೇಗಿದ್ದಾವೆ, ನಾನು ಏನು ಯೋಚನೆ ಮಾಡ್ತಾ ಇದ್ದೀನಿ, ಇವುಗಳ ಬಗ್ಗೆ ನಾವು ತಿಳ್ಕೊಳ್ಳೇಬೇಕು. ಯಾವಾಗ ನಮ್ಮ ಬಗ್ಗೆ ನಾವು ಹೆಚ್ಚಾಗಿ ಯೋಚನೆ ಮಾಡ್ತೀವೋ ಆಗ ನಾವು ಎಲ್ಲಿ ಎಡವುತ್ತಾ ಇದ್ದೀವಿ ಅನ್ನೋದು ಗೊತ್ತಾಗುತ್ತೆ. ಭಯ, ಮೈಯೆಲ್ಲ ಬೆವರೋದು, ಹೃದಯದ ಬಡಿತ ಹೆಚ್ಚಾಗೋದು, ಇವೆಲ್ಲ ಯಾಕಾಗ್ತವೆ ಅಂತಂದರೆ ಇದಕ್ಕೆ ಸುಮಾರು ಕಾರಣಗಳು ಇರ್ಬೋದು, ಸುಮಾರು ಕಾರಣಗಳು ಇರ್ತವೆ. ಅದರಲ್ಲಿ ನಾನು ನಿಮಗೆ ಕೆಲವೊಂದನ್ನು ಹೇಳ್ತೀನಿ. ಈ ಒಂದು ಅನುಭವಗಳು ನಿಮಗೂ ಆಗಿರ್ಬೋದು ಅಂತ ಹೇಳಿ ನಾನು ಭಾವಿಸ್ತೀನಿ. ನೋಡಿ, ಈ ಥರ ಭಯ ಆತಂಕ ಯಾವಾಗಾಗುತ್ತೆ ಅಂದರೆ, ಒಂದು, ನಮ್ಗೆ ಯಾರಾದರೂ ಒಂದು ಕೆಲಸನ ವಹಿಸಿರ್ತಾರೆ, ಈ ಕೆಲಸ ಮಾಡಬೇಕು ಅಂತ ಹೇಳಿ. ನಾವು ಆ ಒಂದು ಕೆಲಸ ಮಾಡದೇ ಇರುವಾಗ ನಮ್ಮಲ್ಲಿ ಭಯ ಅನ್ನೋದು ಉಂಟಾಗುತ್ತೆ. ಇನ್ನೊಂದೇನು ಅಂತಂದರೆ, ನೋಡಿ, ಯಾರೋ ಒಬ್ಬರು ನಮ್ಮಲ್ಲಿ ಭಯನ ಹುಟ್ಟಿಸಿರ್ತಾರೆ. ನಾವು ಅವರನ್ನು ನೋಡಿದರೆ ಸಾಕು ಭಯ ಬೀಳ್ತಾ ಇರ್ತೀವಿ. ಅವರು ಸಂಬಂಧಿಕರೇ ಆಗಿರ್ಬೋದು, ಮನೆಯವರೇ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ಅವರು ಯಾವುದೋ ಒಂದು ಘಟನೆಯಲ್ಲಿ ಯಾವುದೋ ಒಂದು ವಿಷಯದ ಬಗ್ಗೆ ಏನೋ ಒಂದು ನಿಮ್ಮಲ್ಲಿ ಭಯನ ಹುಟ್ಟಿಸಿರ್ತಾರೆ. ಅವರೇನಾದ್ರು ಎದುರುಗಡೆ ಬಂದಾಗ ನಿಮ್ಮಲ್ಲಿ ಭಯ ಮತ್ತು ಹೃದಯದಲ್ಲಿ ನಡುಕ ಜಾಸ್ತಿ ಆಗ್ತಾ ಇರುತ್ತೆ. ಇದು ಒಂದು ರೀತಿಯಾದ ಒಂದು ಕಾರಣ ಅಂತಲೇ ಹೇಳ್ಬೋದು. ಇನ್ನೊಂದೇನು ಅಂತಂದರೆ, ನಮ್ಮಿಂದ ತಪ್ಪಾದಾಗ, ಸಣ್ಣ ಪುಟ್ಟ ತಪ್ಪುಗಳು ಆಗ್ತಾನೆ ಇರ್ತವೆ ಸಾಮಾನ್ಯವಾಗಿ. ಬಟ್ ಕೆಲವೊಬ್ಬರು ಕೆಲವೊಂದು ವಿಷಯದಲ್ಲಿ ತುಂಬ ಡೀಪಾಗಿ ಯೋಚನೆ ಮಾಡ್ತಾರೆ. ಏನೋ ಒಂದು ಸಣ್ಣ ತಪ್ಪು ಆಗಿದ್ದರೂ ಕೂಡ ಇದು ಆಗಲೇಬಾರ್ದಿತ್ತು ಅಂತ ಹೇಳಿ ಭಾವಿಸ್ತಾರೆ. ಆಗ ನಮ್ಮಿಂದ ಆಗೋ ತಪ್ಪುಗಳು ಕೂಡ ನಮ್ಮಲ್ಲಿ ಭಯನ ಉಂಟು ಮಾಡ್ಬೋದು. ಇನ್ನು ಕೆಲವೊಬ್ರು ಏನು ಅಂತಂದರೆ, ಭವಿಷ್ಯದಲ್ಲಿ ಜಾಸ್ತಿ ಚಿಂತೆ ಮಾಡ್ತಾರೆ. ಮುಂದೆ ಏನಾಗುತ್ತೋ ಏನೋ, ನಾನು ಅಂದ್ಕೊಂಡಿದ್ದು ಆಗುತ್ತೋ ಇಲ್ವೋ, ಅಕಸ್ಮಾತ್ ಏನಾದ್ರು ಅಪಾಯ ಆಗುತ್ತೋ ಏನೋ, ಈ ರೀತಿಯಲ್ಲಿ ಭವಿಷ್ಯದ ಬಗ್ಗೆ ಚಿಂತೆ ಅವರಲ್ಲಿ ಇತ್ತು ಅಂದರೆ ಆಗ ಅವರಲ್ಲಿ ಭಯ ಮತ್ತು ಆತಂಕ ಉಂಟಾಗುತ್ತೆ.
ಇನ್ನು ಕೆಲವೊಬ್ಬರು ಜನರ ಮಧ್ಯದಲ್ಲಿ ಇದ್ದರೆ ಸಾಕು ಭಯ ಬೀಳ್ತಾ ಇರ್ತಾರೆ. ಯಾಕೆಂದರೆ ನೋಡಿ, ಅವ್ರು ಏನು ಅಂದ್ಕೊಂಡಿರ್ತಾರೆ ಅಂತಂದರೆ, ಮತ್ತೊಬ್ಬರನ್ನ ನೋಡಿ ಅವರು ನನಗಿಂತ ಗ್ರೇಟು, ನನಗಿಂತ ದೊಡ್ಡವರು ಅಂತ ಅಂದ್ಕೊಂಡಿರ್ತಾರೆ. ಅದು ಯಾವುದಾದ್ರು ಒಂದು ವಿಷಯದಲ್ಲಿ ಆಗಿರ್ಬೋದು, ಒಂದು ಒಂದು ಆರ್ಥಿಕವಾದ ಒಂದು ವಿಷಯ ಆಗಿರ್ಬೋದು, ಅಥವಾ ಒಂದು ಜಾಬ್ ವಿಷಯ ಆಗಿರ್ಬೋದು, ಯಾವುದೋ ಒಂದು ವಿಷಯ ಆಗಿರ್ಬೋದು. ಯಾವಾಗ ಒಬ್ಬ ವ್ಯಕ್ತಿಗೆ ಅವರು ತುಂಬ ಎತ್ತರದಲ್ಲಿದ್ದಾರೆ, ನಾನು ತುಂಬ ಕೆಳಗಿದ್ದೀನಿ, ಈ ಒಂದು ಯೋಚನೆ ಬರುತ್ತೋ ಆಗ ಆ ವ್ಯಕ್ತಿಗಳ ಮುಂದೆ ಧೈರ್ಯವಾಗಿ ಮಾತಾಡೋಕ್ಕೆ ಆಗೋದಿಲ್ಲ. ಯಾವಾಗಲೂ ಭಯ ಮತ್ತು ಗಾಬರಿಯಿಂದ ಮಾತಾಡ್ತಾನೆ ಇರ್ತಾರೆ. ಈ ಒಂದು ಕಾರಣಗಳು ವ್ಯಕ್ತಿಯಲ್ಲಿ ಭಯ ಮತ್ತು ಆತಂಕವನ್ನು ಸೃಷ್ಟಿ ಮಾಡ್ತವೆ. ನೋಡಿ, ಇವೆಲ್ಲ ಯಾಕೆ ನಮ್ಮಲ್ಲಿ ಇಂಥ ಒಂದು ಭಾವನೆಗಳನ್ನು ಉಂಟು ಮಾಡ್ತವೆ, ಇಂಥ ಒಂದು ಭಾವನೆಯನ್ನು ಉಂಟು ಮಾಡುತ್ತೆ? ನಾವೆಲ್ಲ ಭಯ ಬೀಳ್ತೀವಿ, ಮತ್ತು ಮೈಯಲ್ಲೆಲ್ಲ ಬೆವರು ಬರುತ್ತೆ, ನಮ್ಮ ಹೃದಯ ಹೊಡಿತಾ ಇರುತ್ತೆ. ಯಾಕೆ? ನೋಡಿ, ಇದು ಏನು ಮಾಡುತ್ತೆ ಅಂದರೆ, ಒಂದು ವಿಷಯದ ಬಗ್ಗೆ ನಾವು ಹೋರಾಡಬೇಕು ಅಂತ ಇದು ನಮ್ಮನ್ನು ಎಚ್ಚರ ಮಾಡುತ್ತೆ. ಅಂದರೆ ಒಂದು ವಿಷಯ ನಿನಗೆ ಅಪಾಯಕಾರಿ, ನೀನು ಅದನ್ನು ಎದುರಿಸ್ಬೇಕು ಅಂತ ಹೇಳ್ತಾ ಇರುತ್ತೆ ಅದು. ಹಾಗಾಗಿನೇ ಆ ಒಂದು ಮೂಮೆಂಟಲ್ಲಿ ನಮ್ಮ ಹಾರ್ಟ್ಬೀಟ್ ಜೋರಾಗಿ ಹೊಡ್ಕೊತಾ ಇರುತ್ತೆ. ಯಾಕೆ ಅಂದರೆ ನಾವು ಎಚ್ಚರವಾಗಬೇಕು ಆ ಒಂದು ಟೈಮಲ್ಲಿ, ಒಂದು ವಿಷಯದ ಬಗ್ಗೆ ಹೋರಾಡಬೇಕು. ಹೋರಾಡೋದು ಅಂತಂದರೆ ಮತ್ತೊಬ್ಬರ ಮೇಲೆ ದೈಹಿಕವಾಗಿ ಹೋರಾಡೋದಲ್ಲ, ಒಂದು ವಿಷಯದ ಬಗ್ಗೆ ಹೋರಾಡೋದು. ಹೇಗೆ ನೋಡಿ, ಇದಕ್ಕೆ ಒಂದು ಸಣ್ಣದೊಂದು ಉದಾಹರಣೆ ಕೊಡ್ತೀನಿ. ನಾವು ಸ್ಕೂಲ್ಗೆ ಹೋಗ್ತಾ ಇರ್ತೀವಿ ಅಲ್ವಾ? ನಾವು ಸ್ಕೂಲ್ಗೆ ಹೋಗ್ತಾ ಇರ್ತೀವಿ. ಸ್ಕೂಲ್ಗೆ ಹೋದಾಗ ಹೋಮ್ವರ್ಕ್ ಮಾಡಿ ಇರೋದಿಲ್ಲ ನಾವು. ಆಗ ಆ ಟೀಚರ್ ಕ್ಲಾಸ್ ಒಳಗಡೆ ಬಂದರು ಅಂದರೆ ನಮ್ಮಲ್ಲಿ ಭಯ ಮತ್ತು ಹೃದಯದಲ್ಲಿ ನಡುಕ ಉಂಟಾಗುತ್ತೆ, ಹಾರ್ಟ್ ಬೀಟ್ ಜೋರಾಗಿ ಹೊಡ್ಕೊತಾ ಇರುತ್ತೆ, ಭಯ ಸೃಷ್ಟಿಯಾಗುತ್ತೆ. ಎಲ್ಲರೂ ಖುಷಿಯಿಂದ ಗುಡ್ ಮಾರ್ನಿಂಗ್ ಅಂತ ಹೇಳ್ತಾರೆ, ಆದರೆ ನಾವು ಭಯದಿಂದ ಗಾಬರಿಯಿಂದ ಹೇಳ್ತಾ ಇರ್ತೀವಿ. ಯಾಕೆ ಅಂತಂದರೆ ಅವರು ಒಂದು ಹೋಮ್ವರ್ಕ್ ಕೊಟ್ಟಿದ್ರು, ನಾವು ಅದನ್ನು ಮಾಡಿಲ್ಲ.
ಇಲ್ಲಿ ನೋಡಿ, ನಮಗಲ್ಲಿ ಭಯ ಸೃಷ್ಟಿಯಾಗಿದೆ ಅಲ್ವಾ? ಭಯ ಸೃಷ್ಟಿಯಾಗಿದೆ. ಅದರ ಒಂದು ಕಾರಣನೂ ಕೂಡ ನಮಗೆ ಗೊತ್ತಾಗಿದೆ. ಏನು ಕಾರಣ ಅಂದರೆ ನಾವಲ್ಲಿ ಹೋಮ್ವರ್ಕ್ ಮಾಡಿಲ್ಲ ಅಂತ ಹೇಳಿ. ಹಾಗಾದರೆ ಇದರಿಂದ ಹೊರಗೆ ಬರೋದು ಹೇಗೆ? ಹೇಗೆ ಹೊರಗೆ ಬರೋದು? ನೋಡಿ, ಆ ಒಂದು ಮೂಮೆಂಟಲ್ಲಿ ಆ ಒಂದು ಮೂಮೆಂಟಲ್ಲಿ ನಮ್ಮಲ್ಲಿ ನಾವೇ ಸರಿ ಅನ್ನೋದು ಇದ್ದೇ ಇರುತ್ತೆ ಅಲ್ವಾ? ಯಾವಾಗಲೂ ನಾನೇ ಸರಿ ಅನ್ನೋದು ಇದ್ದೇ ಇರುತ್ತೆ. ಬಟ್ ಆ ಒಂದು ಮೂಮೆಂಟಲ್ಲಿ ಟೀಚರ್ ಹೇಳಿರೋ ಹೋಮ್ವರ್ಕು ನಾವು ಮಾಡಿರಲ್ಲ ಅಲ್ವಾ? ಆ ಒಂದು ಮೂಮೆಂಟಲ್ಲಿ ನಮ್ಮದು ತಪ್ಪಿರುತ್ತೆ. ಆ ತಪ್ಪನ್ನು ನಾವು ಒಪ್ಕೋಬೇಕಾಗುತ್ತೆ. ನಮಗೆ ನಾವೇ ಅನ್ಕೋಬೇಕು, ಹೌದು ನಾನು ಹೋಮ್ವರ್ಕ್ ಮಾಡಿಲ್ಲ, ತಪ್ಪು ನಂದೇ ಇದೆ ಅಂತ ಹೇಳಿ. ನಾವು ಅದರಿಂದ ಎಸ್ಕೇಪ್ ಆಗೋಕ್ಕೆ ಹೋಗಬಾರ್ದು, ಅದರಿಂದ ದೂರ ಸರಿಯೋಕ್ಕೆ ಹೋಗಬಾರ್ದು. ನಾವು ದೂರ ಸರಿದಂಗೆಲ್ಲ ಅದರಿಂದ ಇನ್ನಷ್ಟು ಭಯ ಗಾಬರಿ ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ ಹೊರತು ಕಡಿಮೆ ಆಗೋದಿಲ್ಲ. ನೋಡಿ, ನಮ್ಮಲ್ಲಿ ಕೆಲವೊಂದು ಫ್ರೆಂಡ್ಸ್ ಇದ್ದೇ ಇರ್ತಾರೆ, ಯಾರಾದರೂ ಒಬ್ಬ ಇದ್ದೇ ಇರ್ತಾನೆ. ಹೇಗೆ ಇವತ್ತು ಹೋಮ್ವರ್ಕ್ ಮಾಡಿಲ್ಲಲ್ಲ ಅಂತ ಕೇಳಿದರೆ ಏನು ಮಾಡ್ತಾರೆ? ಒಂದು ಎರಡು ಡೇಟ್ ಹೊಡಿತಾರೆ ಅಷ್ಟೇ, ಹೊಡೆಸ್ಕೊಂಡ್ರೆ ಆಯಿತು ಅಂತ ಹೇಳಿ ಅಂದ್ಕೊಂಡ್ಬಿಡ್ತಾನೆ. ನೋಡಿ, ಆ ವ್ಯಕ್ತಿ ನಮಗೆ ಒಂಥರ ದಡ್ಡನ ಥರನೇ ಕಾಣ್ಬೋದು, ಬಟ್ ಆದರೆ ಆ ಒಂದು ಆ ತಪ್ಪಿನಿಂದ ಆ ವ್ಯಕ್ತಿ ಸಂಪೂರ್ಣವಾಗಿ ಮುಕ್ತನಾಗ್ತಾನೆ. ನೋಡಿ, ಯಾವಾಗ ನಮ್ಮ ತಪ್ಪುಗಳನ್ನು ನಾವು ಒಪ್ಕೊತೀವೋ ಆವಾಗ ಮಾತ್ರ ಆ ಒಂದು ಸಂದರ್ಭವನ್ನು ನಾವು ಫೇಸ್ ಮಾಡೋಕ್ಕೆ ಸಾಧ್ಯ. ಇಲ್ಲ ಅಂದರೆ ಚಾನ್ಸೇ ಇಲ್ಲ. ಯಾವಾಗ ನಮ್ಮ ತಪ್ಪು ನಮಗೆ ಗೊತ್ತಾಗುತ್ತೋ, ಹೌದು ನಾವು ಅದನ್ನು ಪೂರ್ತಿಯಾಗಿ ಮನಸ್ಫೂರ್ತಿಯಾಗಿ ಒಪ್ಕೊತೀವೋ, ಆವಾಗ ಮುಂದೆ ಏನಾಗುತ್ತೆ, ಅದರ ಪರಿಣಾಮ ಏನು, ಅದ್ರ ಬಗ್ಗೆ ಹೋರಾಡೋಕ್ಕೆ ರೆಡಿ ಆಗ್ತೀವಿ. ಇನ್ನೊಂದು ಮುಖ್ಯವಾಗಿರೋ ವಿಷಯ ಏನು ಅಂತಂದರೆ, ಇದರಿಂದ ಏನು ಗೊತ್ತಾಗುತ್ತೆ ಅಂತಂದರೆ, ಒಂದು ತಪ್ಪನ್ನು ನಾವು ಒಪ್ಕೊಂಡ್ವಿ ಅಂತಂದರೆ ಮನಸ್ಫೂರ್ತಿಯಾಗಿ ಆ ತಪ್ಪನ್ನು ನೆಕ್ಸ್ಟ್ ಟೈಮ್ ನಾವು ಮಾಡೋಕ್ಕೆ ಹೋಗೋದಿಲ್ಲ. ಅದು ಪೂರ್ತಿಯಾಗಿ ನಮ್ಮಿಂದ ದೂರ ಆಗಿಬಿಡುತ್ತೆ. ಅದರಿಂದ ಯಾವುದೇ ರೀತಿಯಾದ ಭಯ ಆತಂಕಗಳು ಆಗೋದಿಲ್ಲ. ಹಾಗಾಗಿ ನೋಡಿ, ಆ ಒಂದು ಮೂಮೆಂಟಲ್ಲಿ ನಾವು ಟೀಚರ್ ಮುಂದೆ, ಹೌದು ಟೀಚರ್ ಇವತ್ತು ನಾವು ಹೋಮ್ವರ್ಕ್ ಮಾಡಿಲ್ಲ, ರೀಸನ್ ಹೇಳಿದ್ವಿ ಅಂದ್ಕೊಳ್ಳಿ, ಆವಾಗ ನಾವು ರೆಡಿಯಾಗಿರ್ತೀವಿ. ಅವ್ರೇನು ಶಿಕ್ಷೆ ಕೊಡ್ತಾರೋ ಅದಕ್ಕೆ ಹೊಡಿತಾರೋ ಹೊಡಿಲಿ ಅಂತ ಹೇಳಿ. ಬಟ್ ನಮ್ಮಲ್ಲಿರೋ ಭಯ, ದುಃಖ, ಆತಂಕ ಅವು ಎಲ್ಲವೂ ಫ್ರ್ಯಾಕ್ಷನ್ ಸೆಕೆಂಡಲ್ಲೇ ದೂರ ಆಗಿಬಿಡುತ್ತೆ. ನಾವು ಯಾವಾಗ ಅಂಥ ನಿರ್ಧಾರಗಳನ್ನು ತೊಗೊತೀವೋ, ಹೌದು ನನ್ನಿಂದ ಇದು ತಪ್ಪಾಗಿದೆ, ಮುಂದೆ ಅದು ಏನು ಬರುತ್ತೋ ಬರಲಿ, ಅಂತ ನಾವು ಯಾವಾಗ ಇಂಥ ಒಂದು ಮೈಂಡ್ಸೆಟ್ ಇಟ್ಕೊತೀವೋ, ಏನು ಬರುತ್ತೆ ಬರಲಿ ನಾನು ಅದನ್ನು ಫೇಸ್ ಮಾಡ್ತೀನಿ ಅನ್ನೋ ಒಂದು ಮೈಂಡ್ಸೆಟ್ ಯಾವಾಗ ನಮ್ಮಲ್ಲಿ ಬರುತ್ತೋ ಆವಾಗ ಫ್ರ್ಯಾಕ್ಷನ್ ಸೆಕೆಂಡಲ್ಲೇ ನಮ್ಮಲ್ಲಿರುವ ಭಯ, ಆತಂಕ, ಹೃದಯದ ಬಡಿತ ಇವೆಲ್ಲವೂ ದೂರ ಆಗ್ತವೆ. ನೋಡಿ, ಫಾರ್ ಎಕ್ಸಾಂಪಲ್, ಇವಾಗ ಒಬ್ಬ ಕಳ್ಳ ಇರ್ತಾನೆ ಅಂತ ಅಂದ್ಕೊಳ್ಳಿ. ಕಳ್ಳ ಇದ್ದವನು ಕಳ್ತನ ಮಾಡಿದ್ದನ್ನು ಒಪ್ಕೊಂಡ ಅಂತನಂದರೆ ಅವನು ಒಂದು ಜಾಗದಲ್ಲಿ ಇರ್ತಾನೆ. ಇಲ್ಲ ಅಂದರೆ ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡು ಓಡ್ತಾನೆ ಇರ್ತಾನೆ ಓಡ್ತಾನೆ ಇರ್ತಾನೆ. ಅವನು ಪ್ರತಿಯೊಂದು ದಿನ ಪ್ರತಿಯೊಂದು ಮೂಮೆಂಟು ಭಯದಲ್ಲೇ ಕಳೀತಾ ಇರ್ತಾನೆ. ಎಲ್ಲಿ ಯಾವಾಗ ನನ್ನನ್ನು ಪೊಲೀಸರು ಹಿಡಿತಾರೋ, ಹೆಂಗೆ ಬರ್ತಾರೋ, ಯಾವ ಕಡೆಯಿಂದ ಬರ್ತಾರೋ ಅನ್ನೋ ಒಂದು ಯೋಚನೆಯಲ್ಲಿ ಯಾವಾಗಲೂ ಭಯದಿಂದಲೇ ಇರ್ತಾನೆ. ಒಬ್ಬರು ನೋಡಿ ನಮಗೆ ಭಯ ಆಗ್ತಾ ಇದೆ ಅಂತಂದರೆ ಯಾಕೆ ಭಯ ಆಗ್ತಾ ಇದೆ ಅಲ್ಲಿ? ಅವರು ನೋಡಿದ್ರೆ ಯಾಕೆ ಭಯ ಆಗ್ತಾ ಇದೆ? ಕಾರಣ ಇಷ್ಟೇ, ನಮ್ಮ ಫುಲ್ಲು ಕಾನ್ಸಂಟ್ರೇಷನ್ ನಾವು ನಮ್ಮ ಮೇಲೆ ತೋರಿಸ್ತಾ ಇಲ್ಲ, ಅವ್ರ ಮೇಲೆ ಇಟ್ಟಿದ್ದೀವಿ, ಪೂರ್ತಿ ಅವ್ರ ಮೇಲೆ ಇಟ್ಟಿದ್ದೀವಿ. ಯಾವಾಗಲೂ ಯಾವಾಗ ನಮ್ಮ ಒಂದು ಕಾನ್ಸಂಟ್ರೇಷನ್ ನಮ್ಮ ಮೇಲೆ ಮಾತ್ರ ಇರುತ್ತೋ, ನಾವು ಮಾಡೋ ಒಂದು ಕೆಲಸದಲ್ಲಿರುತ್ತೋ, ಆಗ ನೋಡಿ ನಾವು ಬೇರೆಯವ್ರನ್ನ ಅಬ್ಸರ್ವ್ ಮಾಡೋದಿಲ್ಲ, ಯಾವುದಕ್ಕೂ ಹೆದರೋದಿಲ್ಲ. ಈ ಧೈರ್ಯ ಯಾವಾಗ ಬರುತ್ತೆ ಅಂತಂದರೆ ನಾವು ಕರೆಕ್ಟಾಗಿದ್ದಾಗ, ಯಾವಾಗಲೂ ಫೋಕಸ್ ನಮ್ಮ ಮೇಲೆ ಇದ್ದಾಗ, ನಾವು ಮಾಡೋ ಒಂದು ಕೆಲಸದಲ್ಲಿ ಇದ್ದಾಗ. ನೋಡಿ, ಒಂದು ಕೆಲಸನ ಪ್ರಾಂಪ್ಟಾಗಿ ಮಾಡ್ತಾ ಹೋಗ್ತಾ ಇದ್ದರೆ ನಮ್ಗೆ ಯಾರಾದರೂ ಒಂದು ಅಪವಾದ ಹೊರಿಸ್ತಾ ಇದ್ದರೆ ನಾವು ಸುಮ್ಮನೆ ಇರೋದಿಲ್ಲ, ರೈಸ್ ಆಗಿಬಿಡ್ತೀವಿ. ಅಷ್ಟು ಧೈರ್ಯ ಎಲ್ಲಿಂದ ಬಂತು ನಮಗೆ? ಯಾಕೆಂದರೆ ನಾವು ಅದನ್ನು ನ್ಯಾಯವಾಗಿ ಮಾಡಿರ್ತೀವಿ. ಭವಿಷ್ಯದಲ್ಲಿ ಕೆಲವೊಬ್ಬರು ಭಯ ಬೀಳ್ತಾ ಇರ್ತಾರೆ. ಭವಿಷ್ಯದ ಬಗ್ಗೆ ಯಾಕೆ ಭಯ ಬೀಳಬೇಕು? ನಾವು ಯಾಕೆ ಹೆದರಬೇಕು ಮುಂದಿನ ದಿನಗಳ ಬಗ್ಗೆ? ನಾವು ಮುಂದಿನ ದಿನಗಳ ಬಗ್ಗೆ ಹೆದರ್ತಾ ಇದ್ದೀವಿ ಅಂತಂದರೆ ನಮ್ಮ ಸಾಮರ್ಥ್ಯ ನಮಗೆ ಗೊತ್ತಿಲ್ಲ ಅಂತ ಅರ್ಥ. ನಮ್ಮ ಮೇಲೆ ನಾವೇ ಡೌಟ್ ಪಡ್ತಾ ಇದ್ದೀವಿ. ನಮ್ಮ ಕೈಲಿ ನನ್ನ ಕೈಲಿ ಆಗೋದಿಲ್ಲ ಅಂತ ನಾವೇ ಒಪ್ಕೊತಾ ಇದ್ದೀವಿ. ಈ ಒಂದು ಯೋಚನೆನೇ ನಮಗೆ ಒಂದು ಭವಿಷ್ಯಕ್ಕೆ ಚಿಂತನೆ ಜಾಸ್ತಿ ಕೊರಗೋ ಥರ ಮಾಡುತ್ತೆ. ಮುಂದಿಂದ ನೋಡ್ಕೊಂಡ್ರಾಯ್ತು, ಅದು ಬರಲಿ, ಆ ಒಂದು ಸಮಯ ಬಂತು ಅಂದರೆ ನಾನು ಅದನ್ನು ಫೇಸ್ ಮಾಡ್ತೀನಿ, ಆ ಒಂದು ಸಾಮರ್ಥ್ಯ ನನ್ನಲ್ಲಿದೆ ಅನ್ನೋ ಒಂದು ಧೈರ್ಯ ಬರಬೇಕು. ನಮ್ಮ ಮೇಲೆ ನಮಗೆ ಆತ್ಮವಿಶ್ವಾಸ ಬರಬೇಕು, ನಮ್ಮ ಮೇಲೆ ನಮಗೆ ಸಂಪೂರ್ಣವಾಗಿ ಭರವಸೆ ಇರಬೇಕು. ಆಗಿದ್ದಾಗ ಮಾತ್ರ ನಾವು ಭವಿಷ್ಯದಲ್ಲಿ ಯೋಚನೆ ಮಾಡೋದಿಲ್ಲ, ಹೆಚ್ಚಾಗಿ ಅದರ ಬಗ್ಗೆ ಕೊರಗೋದಿಲ್ಲ.
ಯಾವಾಗ ನಮ್ಮ ಮೇಲೆ ನಮಗೆ ಭರವಸೆ ಇರೋದಿಲ್ವೋ ಆಗ ಹೆಚ್ಚು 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 ಕೂಡಿಡ್ತಾ ಹೋಗ್ತೀವಿ. ಮತ್ತೊಬ್ಬರಿಗೆ ಮೋಸ ಆದರೂ ಪರವಾಗಿಲ್ಲ, ನಾವು ಮಾತ್ರ ಕೂಡಿಡಬೇಕು. ಏನಕ್ಕೆ? ಮುಂದೆ ಅದು ನಮ್ಮ ಕೆಲಸಕ್ಕೆ ಬರುತ್ತೆ, ಅದು ನಮ್ಮನ್ನು ಕಾಪಾಡುತ್ತೆ ಅಂತ ಹೇಳಿ. ಯಾಕೆ ಅದು ನಮ್ಮನ್ನು ಕಾಪಾಡುತ್ತೆ ಅಂತ ಅನ್ಕೊತೀವಿ ಅಂತಂದರೆ ನಮ್ಮ ಮೇಲೆ ನಮಗೆ ಭಯ ಇರುತ್ತೆ. ನಮ್ಮ ಮನಸ್ಸು ಯಾಕೆ ಇದನ್ನು ನಾವು ಒಪ್ಕೋಬೇಕು ಅಂತ ಹೇಳುತ್ತೆ, ಯಾಕೆ ಅವುಗಳ ವಿರುದ್ಧ ಹೋರಾಡಬೇಕು ಅಂತ ಹೇಳುತ್ತೆ ಅಂತಂದರೆ, ನಮ್ಮಲ್ಲಿ ಪ್ರತಿಯೊಬ್ಬರ ವ್ಯಕ್ತಿಯಲ್ಲಿ ಹುಟ್ಟಿದಾಗಿಂದನೇ ಕೆಲವೊಂದು ಸ್ವಭಾವಗಳಿದ್ದಾವೆ, ನೈಸರ್ಗಿಕವಾದ ಸ್ವಭಾವಗಳು. ಒಳ್ಳೆತನ, ನಾವು ಯಾರಿಗೂ ಅನ್ಯಾಯ ಮಾಡಬಾರ್ದು, ನ್ಯಾಯವಾಗಿರಬೇಕು, ತುಂಬ ಒಳ್ಳೆಯವರಾಗಿ ಬದುಕಬೇಕು, ಯಾರಿಗೂ ಕೆಟ್ಟದ್ದನ್ನು ಬಯಸಬಾರ್ದು. ಈ ಒಂದು ಗುಣಗಳು ಹುಟ್ಟಿದಾಗಿಂದನೇ ನಮ್ಮಲ್ಲಿ ಇದ್ದೇ ಇರ್ತವೆ. ಯಾವಾಗ ನಾವು ಅನ್ಯಾಯ ಮಾಡ್ತೀವೋ, ಇನ್ನೊಬ್ಬರಿಗೆ ಮೋಸ ಮಾಡ್ತೀವೋ, ಆಗ ಅದು ನಮ್ಮನ್ನು ಎಚ್ಚರಿಸ್ತಾ ಇರುತ್ತೆ, ಎಚ್ಚರಿಸ್ತಾ ಇರುತ್ತೆ, ನೀನು ತಪ್ಪು ಮಾಡ್ತಾ ಇದೀಯಾ, ತಪ್ಪು ಮಾಡ್ತಾ ಇದೀಯಾ ಅಂತ ಹೇಳಿ. ಇನ್ನೊಂದೇನು ಅಂತಂದರೆ, ನಾನು ಸುಮಾರು ಮೆಸೇಜ್ಗಳನ್ನು ನೋಡಿದೆ. ಅದರಲ್ಲಿ ಹೇಳ್ತಾರೆ, ನೀವು ಹೇಳೋದೇನೆ ಹೇಳ್ತೀರಾ, ಬಟ್ ಅದನ್ನು ಮಾಡೋಕ್ಕೆ ತುಂಬಾ ಕಷ್ಟ ಅಂತ ಹೇಳ್ತಾರೆ. ನೋಡಿ, ಒಂದು ಕೆಲಸ ಅದನ್ನು ನಾವು ಮಾಡ್ತೀವಿ, ಅದು ನಮ್ಮ ಕೈಯಲ್ಲಿದೆ ಅಂತಂದರೆ ನಾವು ಅದನ್ನು ಮಾಡೇ ಮಾಡ್ತೀವಿ. ಆ ಒಂದು ಸಾಮರ್ಥ್ಯ ನಮ್ಮಲ್ಲಿರುತ್ತೆ. ಯಾಕಂದರೆ ಅದು ಬೇರೆಯವ್ರ ಕೈಯಲ್ಲಿಲ್ಲ, ನಮ್ಮ ಕೈಯಲ್ಲಿರುತ್ತೆ. ನಾವು ಮನಸ್ಸು ಮಾಡಿದ್ರೆ ಅದನ್ನು ಮಾಡೇ ಮಾಡ್ತೀವಿ. ಬಟ್ ಯಾವಾಗ ನಾವು ಮೊದಲೇ ಅದು ಕಷ್ಟ ಅಂತ ಅನ್ಕೊತೀವೋ ಅದು ಕಷ್ಟನೇ ಆಗುತ್ತೆ, ಯಾವತ್ತಿಗೂ ಸುಲಭ ಆಗೋದಿಲ್ಲ. ಕಷ್ಟ ಅಂದರೆ ಅದು ಕಷ್ಟನೇ. ನಾವು ಯಾವಾಗ ಸುಲಭ ಅನ್ಕೊತೀವೋ ಆವಾಗ ಅದು ಸುಲಭ ಆಗುತ್ತೆ, ಕಷ್ಟ ಆಗೋದಿಲ್ಲ. ಒಟ್ಟಾರೆ ನಾನು ಹೇಳೋದೇನು ಅಂತಂದರೆ, ಭಯ ಆತಂಕ ದೂರ ಆಗಬೇಕು ಅಂತಂದರೆ ನಮ್ಮಿಂದ ಸಣ್ಣ ಪುಟ್ಟ ತಪ್ಪುಗಳು ಆಗ್ತಾ ಇರ್ತವೆ, ಅವುಗಳನ್ನು ಒಪ್ಕೋಬೇಕು. ಮತ್ತು ಯಾರಾದರೂ ನಮ್ಮನ್ನು ಭಯ ಬೀಳಿಸ್ತಾ ಇದ್ದರೆ ನಮ್ಮ ಕಾನ್ಸಂಟ್ರೇಷನ್ ಅವ್ರ ಮೇಲೆ ಕೊಡಬಾರ್ದು. ಫಸ್ಟ್ ನಾವು ಕರೆಕ್ಟಾಗಿರಬೇಕು, ನಾವು ನ್ಯಾಯವಾಗಿರಬೇಕು. ಆವಾಗ ಧೈರ್ಯ ಅನ್ನೋದು ಆಟೋಮೆಟಿಕ್ಕಾಗಿ ಬಂದೇ ಬರುತ್ತೆ. ಆವಾಗ ಭಯ ಆತಂಕ ಅನ್ನೋದು ದೂರ ಆಗೇ ಆಗುತ್ತೆ.